ಕಾಟ್ಲಾ ಮೀನು ಸಾಂಬಾರ್ ಮಾಡುವ ವಿಧಾನ ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನೇನು ಐಟಮ್ ಹಾಕಿದ್ರೆ ಈ ಥರ ಸಾಂಬಾರು ಸಖತ್ತಾಗಿ ಟೇಸ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು.
ಹೌದು ಹೌದು. ಹಾಂ,
ತುಂಬ ಚೆನ್ನಾಗೈತೆ, ರುಚಿಯಾಗಿ ಇರುತ್ತೆ.
ಎಲ್ಲಿ
ಆಲೇ ಒಂದು ಪೀಸ್ ತಿಂದೀವಿ ನಾವು. ಹಾಂ,
ಎಲ್ಲಿ?
ಸಖತ್ತಾಗೈತೆ ನೋಡಿ. ಸಾಂಬಾರು, ಮೀನು ಸಾಂಬಾರು ಮಾಡುವ ವಿಧಾನ ಈ ವಿಡಿಯೋ ಪೂರ್ತಿ ನೋಡಿ.
ಏ ನಿಜ.
ಬಿಡ್ಸು ಬಿಡ್ಸು.
ಹ್ಞೂ.
ಏನಾ ಹೊಸ ಪಿಡ್ಜ ತಂದಮೇಲೆ ತಕಪ್ಪ. ಅಲ್ಲಿ ಒಂದು ಹೊರೆ ಸರಿಯಾಗಿ ತಗೊಂಡವಳೆ ಕೊತ್ತಂಬರಿ ಸೊಪ್ಪ, ಒಂದು ಹೊರೆಯ. ಹಾಂ, ಪಿಡ್ಜಿಲ್ದೆ ಇದ್ದಾಗ ನಾಲ್ಕು ಕಡ್ಡಿ ತಗೊಬಂದ್ರೆ ಅದೇ ಒಣಿಕೊಳ್ಳೋದು. ಪಿಡ್ಜ ಅದೇ ಅಂದ್ಬಿಟ್ಟು ಒಂದು ಹೊರೆ ತಗೊಬಂದವಳಲ್ಲ ಸೊಪ್ಪ. ಎಷ್ಟು ರೂಪಾಯಿ ಕೊಟ್ಟು ತಗೊಂಡ್ಲೆ?
10 ರೂಪಾಯಿ.
10 ರೂಪಾಯಿಗೆ ಒಂದು ಹೊರೆ ಕೊಟ್ಬಿಟ್ಟವ್ರೆ.
ಹ್ಞೂ, ಇನ್ನೊಂದು ತಗೋಬೇಕಾಯ್ತು, ಬೈತಿದೆ ಅಂದ್ಬಿಟ್ಟು ಒಂದು ತಗೊಂಡೆ.
ರೇಟ್ ಇಲ್ವೇನೋ? ಅದು ಪಾರಮ್ಮು ನಾಟಿ ಎಲ್ಲ. ಓ, ಇನ್ನೂ ಒಂದು ತಗೊಳ್ವಾ? ಇನ್ನೊಂದು ಹೊರೆಯಾ?
ಇನ್ನೊಂದು ತಗೊಳ್ವೆ.
ಈಗ ಒಂದು ಹೊರೆ ತಗೊಂಡಿರೋ ಸಾಲದು, ಎರಡು ಹೊರೆ ತಗೊಳ್ವಾ?
ಹ್ಞೂ ಹ್ಞೂ.
ಹಾಂ, ಪಿಡ್ಜದೆ ಅಂತ. ಹಾಂ, ಈಗ ಏನೇನು ಐಟಮು ಇದಕ್ಕೆ ಹಾಕಿರೋದು ಕುದೀತಾರದಕ್ಕೆ?
ಇದಕ್ಕ ಚಕ್ಕೆ, ಲವಂಗ, ಹಸಿ ಶುಂಠಿ, ಬೆಳ್ಳುಳ್ಳಿ, ಇದು ಆಮೇಲೆ ಪುದೀನ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟು ರುಬ್ಕೊಂಡಿವ್ನಿ.
ಹಾಂ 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 ಹಾಂ
ರುಬ್ಬಿಟ್ಟು ಎಣ್ಣೆ ಬಿಟ್ಟು ಒಗ್ಗರಣೆಗೆ ಹಾಕ್ಬಿಟ್ಟು ಈಗ ಹುಣ್ಸೆ ಹುಳಿ ಹಾಕೊಂಡಿವ್ನಿ.
ಹಾಂ ಹಾಂ.
ಹುಣ್ಸೆ ಹುಳಿ ಚಂದ, ಹುಣ್ಸೆ ಹುಳಿ ಉಪ್ಪು ಎರಡನ್ನೂ ಬೇಯ್ತಾ ಇದೆ.
ಹುಣಸೆ ಹುಳಿ, ಹುಣಸೆ ಹುಳಿ, ಉಪ್ಪು.
ಈ ಹುಳಿ ಇರಲೇ ಬೇಯ್ಕೋಬೇಕು.
ಅತ್ತಾಗ ತೋರಿಸು, ಅತ್ತಾಗೆ ಇದೆ. ಹಾಂ, ಹಂಗೆ.
ಹಾಂ, ಇದು ಬೇಯ್ಕೋಬೇಕು ಚೆನ್ನಾಗಿ.
ಹಾಂ ಹಾಂ
ಬೆಂದು ಸ್ವಲ್ಪ ಹುಳಿ ಕಮ್ಮಂದು ಹಿಡ್ಕೆ ಈಗ ಮಸಾಲೆ ಹಾಕೋದು.
ಹಾಂ.
ಇದು ಕಡಲೆ ಕಾಯಿ, ಆಮೇಲೆ ಇದು ನಾವು ಮಸಾಲೆ ರುಬ್ಬಿರೋದು ಖಾರ ಪುಡಿ, ನಮ್ಮ ಮನೆದು ಖಾರ ಪುಡಿ.
ಮಸಾಲೆ. ಹಾಂ ಹಾಂ ಹಾಂ. ಒಮ್ಮೆಡು ಖಾರದ ಪುಡಿ, ಕಡಲೆ ಕಾಯಿ, ಮೂರು ಐಟಮು.
ಮೂರು ಐಟಮ್.
ಮಾಮೂಲಿ ಏನು ನಾವು ಉರ್ಬಾಡ್ಗೆ.
ಗೆಳೆ ಏನಿಲ್ಲ, ಮಟನ್ ಸಾರು ಚಿಕನ್ ಸಾರು ಹೆಂಗೆ ಮಾಡ್ತೀವಿ ಹಂಗೆ.
ಹಾಂ ಹಾಂ,
ಆದರೆ ಇದಕ್ಕೆ ಇಂಬೆ ಇದು ಹುಣಸೆ ಹುಳಿನೂ ಟೊಮೆಟೊ ಹಣ್ಣು ಹೆವಿ ಹಾಕ್ಬೇಕು ಮುಂದಾಗಿ.
ಒಂದು ಸ್ವಲ್ಪ ಮುಂದಾಗಿ ಹಾಕೋದು. ಹ್ಞೂ.
ಹ್ಞೂ ಅಷ್ಟೇ. ಹ್ಞೂ ಸಾಕು. ಅಷ್ಟೇ. ಇದು
ಜಾಸ್ತಿ ಜನಕ್ಕೆ ಮಾಡ್ಬೇಕಂದ್ರೆ ಜಾಸ್ತಿ ಐಟಮ್ ಹಾಕೊಳ್ಳೋದು.
ಜಾಸ್ತಿ ಐಟಮ್ ಹಾಕೊಳ್ಳೋದು ಅದೇ ಅಷ್ಟೇ. ನೀನು ಎಷ್ಟು ಆಳ ಅದ್ರ ಮೇಲೆ ಮಾಡ್ಕೋಬೇಕು. ಮೀನು ನೀನು ಮೀನು ಎಷ್ಟು ತಂದಿದ್ದೀರ ಅದ್ರ ಮೇಲೆ.
ಹಾಂ ಹಾಂ.
ಬಿಡಿ.
ನೀರು ಈಗಲೇ ಪೂರ್ತಿ ಹಾಕ್ಬೇಕಾ?
ಹ್ಞೂ ಹಾಕ್ಬೇಕು ಹಾಕ್ಬೇಕು. ಹ್ಞೂ ಹಾಕ್ಬೇಕು. ಬಿಡು ಬಿಡಲ್ಲಿ ಇದು ಸಾಕು, ಸಾಕಿರು.
ಬಿಡೋಣ.
ಇನ್ನು ಕೆಲಸ ಅದಕ್ಕೆ ಎಲ್ಲ ಮೆತ್ಕೊತದೆ.
ಮಾರಕ್ಕೆ ಬಂದಿದ್ರು ಮೀನಾ, ಹಂಗೆ ಮೀನು ತಗೊಂಡಿದ್ವಲ್ಲ ಅವತ್ತು.
ಹ್ಞೂ ಎಷ್ಟು ಕೆಜಿ ಬಂದವು? ಹ್ಞೂ ಹ್ಞೂ ಟೊಮೆಟೊ ಇದು.
ಟೊಮೊಟೊ ಬರೀಯ ಈಗ 1-1.5 kg ಮೀನಿಗೆ 6 ಟೊಮೊಟೊ ಹಾಕಿರೋದು.
ಹ್ಞೂ
6 ಟೊಮೊಟೊ ಹಾಕಿರೋದು.
ಹುಣ್ಸೆ ಸ್ವಲ್ಪ ಹಾಕಿವಲ್ವಾ?
ಹಾಂ ಹಾಂ, ಹುಣ್ಸೆಹಣ್ಣು ಸ್ವಲ್ಪ, ಟೊಮೊಟೊ ಜಾಸ್ತಿ.
ಹುಣ್ಸೆ ಸ್ವಲ್ಪ ಹಾಕಿವಿ.
ಮಾರಕ್ಕೆ ಬಂದಿದ್ರಲ್ಲ, ಮಾರಕ್ಕೆ ಬಂದಿದ್ರು ಅಂತ ಅಂದ್ಬಿಟ್ಟು ತಗೊಂಡಿರೋದು.
ಹ್ಞೂ ಇಷ್ಟಿರಲಿ, ಆಮೇಲೆ ನೋಡ್ಕೊಳ್ಳೋದೆ ಸಾಕು. ಹ್ಞೂ ಬೇಯ್ಬೇಕೀಗ ಇದು ಇಲ್ಲ
ಹ್ಞೂ ಹ್ಞೂ. ಇದು ಇದು ಇತ್ತೊಳ್ದು ಓದ್ಬಿಡು ಇದು ಕ್ಯಾಪ.
ಒಂಚೂರು ತೊಳೆದೆ ಅಲ್ಲಿ ಮರ್ತಾ ಬಿಟ್ಟಿನಿ ನಾನು.
ಹ್ಞೂ
ಇರ್ಬೇಕಂಗೆ ಇಲ್ಲ. ಹ್ಞೂ ಸಾಕು.
ಹ್ಞೂ.
ಈ ನೀರಿಗೆ ಅಲ್ಗಲ್ಲ ಅಲ್ಗಲ್ಲ ಇಲ್ಲಿಗೆ ತೆಳ್ಳಗಿರ್ಬೇಕಲ್ಲ ಸರ್, ಮಂದಾಯ್ತು.
ಅಲ್ವಾ? ಹಾಂ
ಹ್ಞೂ
ಸಾಕ?
ಹ್ಞೂ, ಸಾಕು.
ಇಲ್ಲ, ಇನ್ನೂ ತೆಳ್ಳಗೆ ಮಾಡಿ ನೋಡು, ತೆಳ್ಳಗಿದ್ದಷ್ಟು ಚಂದ.
ಏ, ಸಾಕು.
ಏಯ್, ಮಂದಾಗೋಯ್ತದೆ ಅದು ಬೆಂದ್ಮೇಲೆ,
ಟೊಮೆಟೊದು ತೊಳೆದು ಬಿಟ್ಟಿದ್ರೆ ಆಗೋದು.
ಏ ಇಲ್ಲ, ಅಷ್ಟು ಬೇಯ್ಕ್ಲಕ್ಕೆ ಸಿಗ್ಬೇಕು.
ಬೆಂದ್ಮೇಲೆ ಮಂದಾಗೋಯ್ತದೆ.
ಕಾಯಿ
ಹಾಂ, ಕಾಯಿ. ಹಾಂ, ಇನ್ನೇನು ಇದಕ್ಕೆ ಎಲ್ಲ ಹಾಕೋದೆಲ್ಲ ಹಾಕ್ಬಿಟ್ಟಿವಲ್ಲ ಲಾಸ್ಟು.
ಕಾಯಿ ಹಾಕಿರಲ್ಲ. ಟೊಮೆಟೊ ತೊಳೆದು ಇಲ್ಲ ಅಂದ್ರೆ ಇನ್ನ ಆಯ್ತು ಟೊಮೆಟೊದು.
ಇರವ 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 ಇರವ. ಈ ಹುಳಿ ಉಪ್ಪು ಜಾಸ್ತಿ ಹುಳಿ ಆಗೋದು ಬೇಡ, ನೋಡ್ಕೊಳ್ಳೋದು. ಆಮೇಲೆ ಬೇಕು ಅಂತ ಟೊಮೆಟೊ ಯಾವಾಗ ಬೇಕು ಹಾಕೋಬೋದು.
ಹಾಂ,
ನಿಂಗೆ ಇನ್ನೂ ತೆಳಗ್ಬೇಕಾ? ಆಯ್ತು, ಸಾಕು.
ಬೆಂದ್ಮೇಲೆ ಇನ್ನೂ ಗಟ್ಟಿಯಾಗೋಯ್ತದೆ.
ನಿಂಗೆ ಹಂಗಿರ್ಬೇಕು ಮೀನು ಸಾರು, ನಿಂಗೆ ಗೊತ್ತಾಗಲ್ಲ ಸುಮ್ಮನೆ.
ನಾವು ಮಾಡುವಾಗ ತೆಳ್ಳಗೆ ಮಾಡ್ಬಿಡ್ತೀವಿ.
ಹಾಂ, ಇನ್ನೊಂಚೂರು ತೆಳ್ಳಗಿರ್ಲಿ, ಇನ್ನೊಂದು ಇನ್ನೂರು ನೀರು ತಗೋಬಲೆ,
ನೋಡು, ಕುಯ್ಯಿ ನೀರು ಹಂಗಾರೆ. ತಗೋಬ.
ತಗೋತೀನಿ
ತೆಳ್ಳಗಿದ್ರೆ ಚಂದ, ಗಟ್ಟಿಗಾಗೋದ್ರೆ ಕಷ್ಟ.
ತಳಿ ಎಲ್ಲ ಎತ್ಕೊಳ್ಳಿ, ತೊಳ್ಕೊಳ್ಳಿ. ಒಂದು ಮಳೆ ಮಳ್ಬಿಡ್ಲಿ.
ಹಾಂ
ಮಳ್ಬಿಟ್ರೆ ಆಮೇಲೆ ಉಪ್ಪು ಸಪ್ಪೆ ನೋಡ್ಕೊಳ್ಳೋದು.
ಹಾಂ,
ಮೀನು ಹಿಡ್ದಲ್ಲ,
ಆದ್ರೂ ಏನು ಹೊಸಿ ಹೊತ್ತು ಕ್ಲೀನ್ ಮಾಡೋದ್ನ ಇದಾ?
ಮೀನು ಹಿಡಿಯುತ್ತೆ.
ಹ್ಞೂ, ತೋರಲ್ಲಿ ತಲೆಯ.
ರೇ.
ಹಾಂ ಹಾಂ ಬಿಡು.
ಹೆಂಗ್ ಮಾಡ್ದೆ ಮೀನ್ ಸಾರ ಕೆಂಪಣ್ಣ?
ಹಾಂ, ವಿಡಿಯೋ ಮಾಡ್ತಾವನೆ ಬರ್ತದೆ.
ಮಾಡ್ತಾನಂತ ವಿಡಿಯೋ
ಹಾಂ, ಹಂಗೆ ಪಿಡ್ಜಲ್ಲಿ ಇಟ್ಟರು ಹಂಗೆ ಮಾಡುವೆ.
ತಗೊಂಡ್ರ ನೀವೇ ಹೆಂಗ್ ಮಾಡ್ತಾರೆ ವಿಡಿಯೋ ಮಾಡ್ತಾವ್ನಿ.
ಅಂಗಡಿ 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 ಕಣಪ್ಪ. ಮೀನು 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 ಸಾಂಬಾರು ಅಂದರೆ ತುಂಬ ಹೊತ್ತು ಕ್ಲೀನ್ ಮಾಡಿದೆ.
ವೀಡಿಯೋದಲ್ಲಿ ನೋಡ್ಬೇಕಲ್ಲ.
1.5 kg ತಗೊಂಡಿದ್ದು. ಸುಮಾರು ಹೊತ್ತು ಎಲ್ಲ ಉಜ್ಜಿ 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 ಉಜ್ಜಿ. ಅಂದರೆ ನಾವು ಅವತ್ತು ಇದ್ರ ತಾವು ಬಾವಿ ತಾವು ಹಿಡ್ಕಂಡು ಕ್ಲೀನ್ ಮಾಡ್ಕೊಂಬಂದಿದ್ವಲ್ಲ, ಚೆನ್ನಾಗಿತ್ತು ಅದು.
ತಲೆ ತಲೆ. ಹ್ಞೂ ಹ್ಞೂ ಹಾಂ ಹ್ಞೂ.
ಅಲ್ಲೇ ಕ್ಲೀನ್ ಮಾಡ್ಕೊಂಬಂದ್ಬಿಟ್ಟಿದ್ದು ನೀಟಾಗಿ, ಅಲ್ಲೇ ಹಿಡ್ಕಂಡು ಅಲ್ಲೇ ಇದು ಸುಮಾರು ಹೊತ್ತು ಮನೆಯಲ್ಲೂ ಕ್ಲೀನ್ ಮಾಡ್ದೋ. ಅಂದರೆ ಹೋಟ್ಲುಗಳಲ್ಲಿ ಹಿಂಗೆಲ್ಲ ಕ್ಲೀನ್ ಮಾಡ್ಕೊಡಕ್ಕಿಲ್ಲ.
ಹಿಂಗೆ ಮಲ್ಲ ನೋಡಿ, ನೀನು ಇದೆಲ್ಲ ಉಜ್ಜಿದಿ, ಸೂಪರಾಗಿ ಉಜ್ಜಿದ್ದಿದ.
ಹಾಂ ಹಾಂ ಹಾಂ, ಪೂರ್ತಿ ಬೆಳ್ಳ ಬೆಳ್ಳ ಕಾಣುವಂಗೆ.
ಎಷ್ಟು ಚೆನ್ನಾಗೈತೆ ನೋಡು. ಇಲ್ಲಿ ನೋಡು ಇಲ್ಲಿ.
ಹಾಂ ಹಾಂ ಹಾಂ,
ಅದು ಉಜ್ಜಲ್ಲ ಅಲ್ಲಿ ಹೋಟ್ಲು. ಈಗ ಇವ ಅಮ್ಮರು ಏನು ಟೀ ಮಾಡ್ಬಿಟ್ಟು ಸುಮ್ಮನೆ ತೊಳೆದು ಹಾಕೋದು.
ಅಷ್ಟೇ ತೊಳೆದ್ಬಿಟ್ಟು ಹಾಕ್ತಾರದೀಯ.
ಹ್ಞೂ
ಅಂದರೆ ಅದಕ್ಕೆ ಮನೆ ಊಟಕ್ಕೂ ಹೋಟ್ಲ್ ಊಟಕ್ಕೂ ಎಷ್ಟು ವ್ಯತ್ಯಾಸ ಇರ್ತದೆ ಅಂತಂದರೆ, ಈಗ ನಾವೇನೋ ಮನೇಲೇ ತಿನ್ಕೊಂಡಿರಲ್ಲ, ಹೋಟ್ಲಲ್ಲಿ ತಿಂತೀವಿ.
ಹ್ಞೂ ಹ್ಞೂ. ಅಂದರೆ ಅವರು ಹ್ಞೂ ಹ್ಞೂ ಅಂದರೆ ಹೋಟ್ಲರ್ಗೆ ಅವರು ಅಂದರೆ ಅವರು ತೊಳಿತಾರೆ. ಅಂದರೆ ಒಂದು ಸ್ವಲ್ಪ ಇದು ಏನಿದ್ರು ಅಲ್ವಾ, ಅವರು ಅದೊಂದು ಐಟಮ್ ಇದೊಂದು ಐಟಮ್ ಇದೊಂದು ಐಟಮ್ ಮಾಡಬೇಕಲ್ಲ ಅವ್ರವ್ರದ್ದು.
ಹಾಂ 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 ಹ್ಞೂ, ಎಲ್ಲ ಐಟಮ್ ಈಗ ದಡೆ ದಡ್ಗೆ ಮಾಡಬೇಕು ಅಂತಂದರೆ, ಈಗ ನಮ್ಮ ಕಾರ್ಯ ಮಾಡ್ಬೇಕಾದ್ರೂ ಹಂಗೆಯ.
ಹ್ಞೂ.
ಕೊತ್ತಂಬರಿ ಸೊಪ್ಪ ನಾವಿಲ್ಲಿ ಒಂದೊಂದು ಕಡ್ಡಿನೂ ಸೋಸಾಕ್ತಿವಿ.
ಅಲ್ಲಿ ಪ್ಯಾನ್
ಅವ್ರೇನಿಲ್ಲ, ತಿಗ ಕಟ್ ಮಾಡ್ಬಿಟ್ಟು ಇದ್ರದ ಬೇರ ಉತ್ತರ ಎಸಿತಾರದಯ್ಯ.
ಬ ಹ್ಞೂ ಹ್ಞೂ
ಹಾಂ, ಹಂಗೆ ಏನು ಮಾಡೋಕ್ಕಾಯ್ಕಿಲ್ಲ. ಅದ್ರ ಟೇಸ್ಟು ಉಪ್ಪು ಅದೇನೋ ಹಿಂಗು ತೆಂಗು ಇದ್ರೆ ಮಂಗನೂ ಅಡುಗೆ ಮಾಡ್ತದೆ ಅಂತ ಗಾದೆ ಹೇಳ್ತಾರಲ್ಲ, ಹಂಗೆ ಏನೋ ಒಂಚೂರು ಉಪ್ಪಿದ್ರೆ ಹುಳಿ ಬಿದ್ದರೆ ಅದೇ ಟೇಸ್ಟ್ ಬರ್ತದೆ.
ಹ್ಞೂ. ಮಳ್ಳಿ ಗೆಳೆಯ, ಆಮೇಲೆ ಬೇಕಾದ್ರೆ ನೀರು ಹಾಲಿ ತೆಳ್ಳಗೆ ಮಾಡ್ಕೊಳ್ಳೋದು ಒಂದ್ಸಲ ಮಳೆ ಬಿಡ್ಲಿ ಅದು.
ಹಾಂ, ತಡೀದ ಒರೆಸ್ಬಿಡ್ತೀನಿ. ಹಾಂ, ಮೀನು ಸಾರು ಮಾಡುವ ವಿಧಾನ.
ಇನ್ನು ನೀನು ಇನ್ನೊಂದು ಏನು ಗೊತ್ತಾ ಗೆಳೆಯ, ಟಿವಿ ಒಂದು ಗೋಡೆ ಟಿವಿ ತಂದ್ಬಿಟ್ರೆ ಈಗೆಲ್ಲರ ಈ ತಗೋ ಇದೆಲ್ಲ ಸೈಡ್ ತಳ್ಬಿಟ್ರೆ ನಿಂಗೆ ಚೆಂದ ಕಾಣ್ತದೆ.
ಹಾಂ ಹಾಂ, ಸಖತ್ತಾಗಿರ್ತದೆ.
ಅಡುಗೆ ಮಾಡಕ್ಕೆ ಚಂದ ಅಲ್ಲಿ.
ಹೌದು ಹೌದು.
ಹಾಂ, ಅಲ್ಲೆಲ್ಲ ಅಡುಗೆ ಮಾಡಕ್ಕೆ ನಿನಗೆ.
ಹಾಂ, ಅಲ್ಲೇ ಅಡುಗೆ ಮಾಡೋಕ್ಕೆ ಚೆನ್ನಾಗಿರ್ತದೆ, ಒಳ್ಳೆ ಜಾಗ.
ಬಾಯ್ ಬಾಯ್ಲಿ ಒಂದು ಮೂರು ನೀರು ಬಿಡು ಅಲ್ಲಿ.
ಬಿಟ್ಕೊಡ್ತೀನಿ
ಈಗ ಹಳಸಿನ ಕದ್ದು ಮಡಗಿದೆ ಅವತ್ತು ಒಂದು ಕಿತ್ತಿ ಬೇರೆ ಮಾಡ್ದಲ್ಲಿ.
ಹಾಂ,
ಈ ಕೂದೆ ಹೊಲ್ತವ ನಾನು ಇಡ್ತೀನಿ ನಾನು ಹೌದೇ.
ಇನ್ನೊಂದ್ಸಲ ಹೇಳ್ಬಿಡು ಐಟಮ. ಇದಕ್ಕೆ ನೀನು ಅರ್ಶಿನ ಈರುಳ್ಳಿ ಆಡ್ಸ್ಕೊಂಬಂದಿದ್ದಲ್ಲ, ಅದು ಐಟಮ.
ಹೀಗೆ.
ಮೀನು ಸಾಂಬಾರು ಅವ್ರಿಗೆ ಒಂಥರ ಅರ್ಥ ಆಗೋ ಥರ ಪಾಪ ನೋಡೋರ್ಗೆ ಏನೋ ಅರ್ಗುರ್ತಿ ಅರ್ಥ ಆಗ್ಲಿಲ್ಲ ಅನ್ಬೇಡ್ದಲ್ವಾ?
ಹ್ಞೂ ಹ್ಞೂ.
ಹಾಂ, ಅದು ಆ ಥರ ಅರ್ಥ ಆಗುವಂಗೆ.
ಆಮೇಲೆ ಐಟಮ್ ಗುರು, ನಮ್ಮ ಮೀನು ಎಷ್ಟು ಕೆಜಿ ಮೇಲೆ ತಗೋಬೇಕು ಅದ, ನಾವು ಎಷ್ಟೇ ಹಾಕು ಅಂತ ಹೇಳೋಕ್ಕಾಗಲ್ಲ, ಸರಿಯಾ?
ಹಾಂ ಹಾಂ ಹಾಂ,
ಹಂಗೆ ಹೇಳಿ ನೀವು ಫೋನಲ್ಲಿ
ಇಲ್ಲಿ ನೋಡು,
ಈಗ ಹೇಳು ಈಗ.
ಕೇಳಿ.
ರಾಜರುಳ್ಳಿ, ನಾಟಿ ಬೆಳ್ಳುಳ್ಳಿ, ಹಸಿ ಶುಂಠಿ, ಚಕ್ಕೆ ಲವಂಗ, ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಇಷ್ಟನ್ನು ಚೆನ್ನಾಗಿ ರುಬ್ಕೋಬೇಕು.
ರಾಜರುಳ್ಳಿ, ನಾಟಿ ಬೆಳ್ಳುಳ್ಳಿ, ಹಸಿ ಶುಂಠಿ, ಚಕ್ಕೆ ಲವಂಗ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು. ಇಷ್ಟನುವೇ ಅಂತಂದರೆ ನೀವು ಎಷ್ಟು ಕೆಜಿ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡು.
ಅದ್ರ ಮೇಲೆ ಡಿಪೆಂಡು.
ಈಗ ನಾವು ಒಂದು ಮಿನಿಮಮ್ಮು 1.5 KG ಅಂದರೆ ಅಲ್ಲೇ 1.5 ಕೆಜಿ ಕ್ಲೀನಿಗೆಲ್ಲ ಅಂತಂದರೆ ಅಷ್ಟು ಹಿರೀಕಿಲ್ಲ, ಕಮ್ಮಿ ಇರ್ತದೆ.
1.5 kg. ಹ್ಞೂ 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 ಕರೆಕ್ಟ್.
ಇಷ್ಟಕ್ಕೆ ಎಷ್ಟೆಷ್ಟು ಬೇಕೋ ಅಷ್ಟು ಐಟಮ್ ಹಾಕೊಂಡಿರೋದು. ಆಮೇಲೆ ನೆಕ್ಸ್ಟ್ ಸ್ಟೆಪ್ಪು ಅದ ರುಬ್ಬಿ ಮಾಮೂಲಿ ಅಷ್ಟು
ಅದು ರುಬ್ಕೊಂಡಾಯ್ತಾ? ಆಮೇಲೆ ಒಂದಿಷ್ಟಪ್ಪ ನಿಂಬೆಹಣ್ಣು ಒಂದು 150 ಗ್ರಾಮ್ ಥೂ
ನಿಂಬೆಹಣ್ಣಲ್ಲ, ಹುಣಸೆಹಣ್ಣು.
ಹುಣಸೆಹಣ್ಣು ಒಂದು ಉನಿ ಹಾಕಬೇಕು.
ಹಾಂ ಹ್ಞೂ, ಹುಣಸೆಹಣ್ಣು ಒಂದು.
ಅದು ಒಂದು ಸ್ವಲ್ಪ ಒಂದು ಕಾಲು ಗಂಟೆ ಉಂಟ ಮೇಲೆ ಕಿವುಚ್ಕೋಬೇಕು ಗಟ್ಟಿಗೆ ಅದ ಹುಳಿಯ ಒಂದಿಷ್ಟು.
ಹಾಂ ಹಾಂ ಹಾಂ
ಅದು ಉಂತ್ಕೊಳ್ಳೋ ಗಂಟ ನೀವು ಮಾಮೂಲಿ ಒಂದು ಸ್ವಲ್ಪ ಕಡಲೆ ಕಾಯಿ ಕಡಿಮೆ ಹಾಕ್ಬೇಕು ಮೀನು ಸಾರಿಗೆ, ಸ್ವಲ್ಪ ಕಾಯಿ, ಖಾರ ಪುಡಿ ಇಷ್ಟು ರುಬ್ಕೋಬೇಕು.
ಹಾಂ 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 ಇಷ್ಟು ಬೇರೆ ಒಂದು ಐಟಮ್ ರುಬ್ಕೋಬೇಕು.
ಆಮೇಲೆ ಒಂದು 7-6 ಟೊಮಟ, ಒಂದು ಅಂದರೆ ಈ ದಪ್ಪದ ಮೇಲೆ ಹೆವಿ ದಪ್ಪ ಒಂದು 4 ಸಾಕು, ಇವು ಮೀಡಿಯಮ್ ಅಂದ್ರೆ ನಾವು ಸಣ್ಣವಲ್ವಾ ಅದಕ್ಕೆ ಸಣ್ಣವು.
6 ಟೊಮೊಟೊ ಅದು ಬೇರೆ. ಹಾಂ ಹಾಂ ಅವು ಬೇರೆ, ಟೊಮೊಟೊ ಬೇರೆ ರುಬ್ಕೋಬೇಕು, ಕಾಯಿ ಕಡಲೆ ಖಾರದ ಪುಡಿ ಬೇರೆ ರುಬ್ಕೋಬೇಕು.
ಹ್ಞೂ
ಹಂಗಂದರೆ ಹಂಗೆ ನಾವು ಮನೇಲೇ ಮಾಡಿಸ್ತೀವಲ್ಲ ಖಾರದ ಪುಡಿ ಅದು.
ಹ್ಞೂ
ಇನ್ನು ಅದು ಅರಿಶಿನ ಈರುಳ್ಳಿದು ಬೇರೆ ರುಬ್ಕೋಬೇಕು. 3 ಥರ ಐಟಮು.
ರುಬ್ಬಿಟ್ಟು ಅವೆಲ್ಲ ಆದಮೇಲೆ ಮೀನು ಮೊದಲು ನೀನು ಉಜ್ಜಿದೆಲ್ಲ ಅದಕ್ಕೆ ಒಂದು ಸ್ವಲ್ಪ ಉಪ್ಪುನುವೆ ಹುಣಸೆಹಣ್ಣು ಕಲಸ್ಬಿಟ್ಟು ಮಡಿಕೋಬೇಕು.
ಹಾಂ ಅದು ಹಾಂ ಹಾಂ ಹುಣಸೆಹಣ್ಣು ಮಡಿಕೊಬಿಡ್ಬೋದು.
ಇಲ್ಲ ಲೈಟಾಗಿ ಕೆಳಗಡೆ ಏನಾದ್ರು ಪಿಜ್ಜೊಳಿಗೆ ಹಾಕ್ಬಿಟ್ರೆ ಆ ಕೋಳಿಗೆ ಬೇಗ ಇರ್ಕತ್ತದೆ ಅದು, ಆ ರುಚಿಯ ಮೀನು.
ಹಾಂ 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 ಹಾಂ
ಆಮೇಲೆ ಮೀನು ಇದು ಕೊಡ್ದಾಗ ಸಡನ್ನಾಗಿ ಕುದಿಯೋ ನೀರಿಗೆ ಹಾಕ್ದಾಗ ಮಸಾಲೆ ಒಳಗೆ ಸಾಂಬಾರಕ್ಕೆ ಒಡೆದೋಗಲ್ಲ ಅದು, ಮೀನು ಒಡೆದೋಗಲ್ಲ ಆಗ.
ಹಾಂ ಒಡೆದೋಗಲ್ಲ. ಹಾಂ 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 ಓ ಬೆಂದೇ ಬಿಡ್ತು.
ಗಟ್ಟಿ ಇರ್ತವಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಬೇಗ ಇದಾಯ್ತವೆ. ಏ ಹುಷಾರು, ಸುಡ್ತದೆ.
ಹಾಂ ಹಾಂ ಇಕ್ಳನ್ನೋದಿಲ್ಲ. ಹಾಂ
ಹ್ಞೂ ಇರಲಿ ಅದು ಹಂಗನ್ ಮೇಲೆ ಹಿಂಗನ್ನು ಅದು ಆರಲಿ, ಅದು ಫ್ಲೇವರ್ ಬರ್ತಾಯಿದ್ದ ಮೀನು ಸಾರ್ದು.
ಹಾಂ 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 ಏನು ಇದು ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸ್ಬೇಕಾ?
ಉಣ್ಕ ಆಮೇಲೆ ಈಗೆಲ್ಲ. ಹ್ಞೂ
ಹಾಂ ಹಾಂ ಬರ್ತದೆ ಬರ್ತದೆ.
ಮೀನು ಹಾಕಿದ್ಮೇಲೆ
ಈಗ ಈಗ ಯಾಕೆ
ಹಾಂ ಮೀನು ಹಾಕಿದ್ಮೇಲೆ ಇದು ಒಂದು ಸ್ವಲ್ಪ ಕಟ್ ಮಾಡ್ಕೋ ಕೊತ್ತಂಬರಿ ಸೊಪ್ಪ.
ಇರವ ನಾನು ಮಾಡ್ಕೊತೀನಿ. ಅದಾಯ್ತಾ?
ಹ್ಞೂ ಹಾಂ ಹಾಂ
ಈಗೆಲ್ಲ ರೆಡಿ ಆಯ್ತಲ್ವಾ? ಒಂದು ಸ್ವಲ್ಪ ಎಣ್ಣೆ ಆಮೇಲೆ ಇದು ಕಸ್ತೂರಿ ಮೆಂತೆ ಸ್ವಲ್ಪ ಗಮ್ಮನ್ಬೇಕು.
ಹಾಂ ಹಾಂ ಗಮ್ ಅಂತದೆ.
ಅದೇ ಆ ಪೇಸ್ಟೇ ಗಮ್ಮಂತದ್ದು.
ಆ ಪೇಸ್ಟೇ ಇನ್ಯಾವುದು ಎಲ್ಲ ಗಮ್ ಅನ್ನೋದು.
ಕಸ್ತೂರಿ ಮೆಂತೆ ಹಾಕ್ಬಿಟ್ಟು, ಅದು ಹಾಕ್ದ್ರೆ ಹಂಗೆ ಗಮ್ ಅಂತದೆ ಸಖತ್ತಾಗಿ.
ಹಾಂ ಹಾಂ ಗಮ್ ಅಂತದೆ. ಹಾಂ
ಕುದಿ, ಸಣ್ಣ ಕುದಿಲಿ ಇದು.
ಹಾಂ ಇನ್ನೂ ಚೆನ್ನಾಗೆ ಈಗ ಮಳ್ಳದಲ್ಲ, ಇನ್ನೂ ಮಳ್ಳಬೇಕು, ಇನ್ನೂ ಮಳ್ಳದಷ್ಟು.
ಹ್ಞೂ ಹ್ಞೂ
ಏಕೆಂದರೆ ಆಮ್ಯಾಗ ಬೇಯ್ಸೋಕ್ಕಾಗಲ್ವಲ್ಲ, ಮೀನು ಹಾಕಿದ್ಮೇಲೆ ಬೇಯ್ಸೋಕ್ಕಾಯ್ಕಿಲ್ಲ. ಇದೇ ಲಾಸ್ಟ್.
ಉಪ್ಪು ಎಷ್ಟು ಹಾಕ್ತೀನಿ ನೀನು?
2 ಸ್ಪೂನ್ ಬದ್ರಾಗ ಹಾಕೀನಿ.
ಅದ್ರಾಗ ಹಾಕಿದ್ಯಾ?
ಹಾಂ
ನಿಕ್ಕಿ ಒಂದು ಸ್ವಲ್ಪ ಒಂಚೂರು ನೋಡು.
ಟೇಸ್ಟ್ ನೋಡ್ರದ ತಡು.
ನಾನು ಉಪ್ಪು ನೋಡಲಿಲ್ಲ
ಏಕೆಂದರೆ ಉಪ್ಪ ಮೀನು ಹಾಕಿದ್ಮೇಲೆ ಟೇಸ್ಟ್ ನೋಡೋಕ್ಕಾಯ್ಕಿಲ್ಲ.
ಒಂದು ಸ್ವಲ್ಪ ಉಪ್ಪು ಮುಂದೆ ಇರಬೇಕು ಅದಕ್ಕೆ, ಉಪ್ಪು ಒಂಚೂರು ಜಾಸ್ತಿನೇ ಇರಬೇಕು.
ಹಾಂ
ಹಾಕೊಳ್ಳು, ಮೀನು ಹಾಕಿದ್ಮೇಲೆ ಅದು ಹೀರ್ಕತ್ತದೆ.
ಹೀರ್ಕತ್ತದೆ.
ಹ್ಞೂ
ಹಾಂ
ಏ ಏ ಅಪ್ಪ ಯಾವತ್ತೂ ಹಂಗಲ್ಲ ನೆಕ್ಕದು ನೋಡು, ಕೈಗೆ ಬಿಟ್ಕೊಂಡು ನೆಕ್ಬೇಕು.
ಹ್ಞೂ ಹ್ಞೂ
ಇಲ್ಲಿ ಗಡ್ಡ ಮೇಲೆಲ್ಲ ಸಪ್ಪೆ ಅದಕ್ಕೆ ಎಲ್ಲವ ಉಪ್ಪು
ಇನ್ನೂ ಒಂಚೂರು ಹಾಕ್ಬೇಕು ಉಪ್ಪ. ತಗೋಬೇಕೆಂದ್ರೆ ಹಿಡ್ಕೊ.
ತಗೋತೀನಿ.
ನೋಡು, ಉಪ್ಪು ತಗೋಬ.
ತತ್ತಿನ ಕುತ್ಕೋ ಹಾಕೊಟ್ಟು.
ಹ್ಞೂ
ಎಷ್ಟು ಹಾಕ್ಬೇಕು?
ಒಂದು ಅರ್ಧ ಸ್ಪೂನು.
ನೀನು ಅರ್ಧ ಬೇಕಾ? ಅಂದರೆ ನೀರು ಬಿಡಿ, ಇನ್ನೊಂದು ಸ್ವಲ್ಪ ನೋಡು, ತೆಳೆ ಬೇಕಾ ನಿಂಗೆ?
ಹ್ಞೂ, ತೆಳ್ಳಬೇಕು.
ಹಾಂ, ಮೀನು ಸಾರು ಅಂದರೆ ಸಾಕು ನನ್ನ ಐಡಿಯಾ.
ಹ್ಞೂ, ಒಂದು ಸ್ಪೂನ್ ಹಾಕು, ಏನೂ ಹಾಕಿಲ್ಲ.
ಕುಯ್ಯಿ ನೀರು ಎಷ್ಟು ಬೇಕು ನಿಧಾನ ಕುಯ್ಯಿ.
ಒಂದು ಸ್ಪೂನ್ ಹಾಕು, ಸಾಕ ನೋಡು.
ನನಗೆಲ್ಲ ನೀನು ತೆಳ್ಳೆ ಅಂತಿದೆಯಲ್ಲಪ್ಪ, ತೆಳ್ಳೆ.
ಇಲ್ಲ, ನೀನು ಹೆಂಗೆ ಎತ್ತೋ ಮೇಕೆ, ನಾನು ನೋಡಿದ್ರೆ ಹೇಳ್ತೀನಿ.
ಸಾಕು.
ಹಾಂ, ಇಲ್ಲ ಹಿಂಗೆ ಮುರ್ಬಿಟ್ಟು
ಸಾಕು. ಮೀನು ನೀರು ಕುಡ್ದೆ ಬೇಡ ಗುರು.
ಹಾಂ, ಸಾಕಾ? ಹಾಂ, ಹಾಕು.
ಅಯ್ಯೋ, ಯಾಕೆ ನೀರು ನೀನು ಟೊಮೆಟೊ ನೀ
ಹಾಂ,
ಟೊಮೆಟೊ ಉಯ್ದ್ಬಿಡ್ರಿ.
ಸಾಕಾ? ಒಂದು ಸ್ಪೂನ್ ಹಾಕ್ತಾ?
ಟೊಮೆಟೊ ಉಯ್ದು ಬಿಡ್ತೀನಿ.
ಇನ್ನೂ ಊದಿಲ್ವಾ ಇದ?
ಇಲ್ಲಕ್ಕಿಲ್ಲ,
ಇಲ್ಲ, ಅರ್ಧ ಉಯ್ಕೊಂಡಿತ್ತು.
ಹ್ಞೂ, ಏನಾ?
ಓದ್ಬಿಡು ಚೆನ್ನಾಗಿ ಗೋರಾಗಿ ಓದ್ಬಿಡು. ನಿಂಗೆ ನೀರುದಲ್ಲಪ್ಪ ಈಗ
ಹಾಂ, ತಡು.
ಚೆನ್ನಾಗಿ ಗೋರ.
ಒಟ್ಟಿನಲ್ಲಿ ಟೊಮೊಟೊನೇ ಇದು ಚೆನ್ನಾಗಿ ರುಚಿ ಬರ್ಬೇಕಂದ್ರೆ ಟೊಮೊಟೊ.
ಹ್ಞೂ ಹ್ಞೂ ಹುಳಿ, ಉಪ್ಪು, ಖಾರ, ಹ್ಞೂ ಹಸಿಮೆಣ್ಸಿಕಾಯಿ
ಹಾಂ ಹಾಂ,
ಹಾಕಿದ್ರ ಹಸಿಮೆಣ್ಸಿಕಾಯ?
ಹಾಕದೆ.
ಹಸಿರು ಮೆಣ್ಸಿನ್ಕಾಯಿನೂ ಹಾಕಿದ? ಎಷ್ಟು ಹಾಕೋಷ್ಟಿಲ್ವಾ?
ಹ್ಞೂ, ಹಾಕಷ್ಟಿಲ್ಲ ಐತಿ ಜನ.
ಶುಂಠಿ ಮೇಯ್ನು, ಶುಂಠಿ ಇದು,
ಹ್ಞೂ, ತಾಡು ಕೇಳ್ತೀನಿ. ಹಸಿಮೆಣ್ಸಿಕಾಯಿ ಹಾಕಿಲ್ಲ.
ಶುಂಠಿ ಮೇಯ್ನು ಇದಕ್ಕೆ.
ಉಪ್ಪೇನೋ ಬೇಕು ಅನಿಸುತ್ತೆ ನನಗೆ ಇದೆಯಾ? ಈಗ ಎಷ್ಟು ಉಪ್ಪು ಹಾಕ್ತವೆ?
ಒಂದ್ ಸ್ಪೂನು.
ಪುಡಿ ಹಾಕ್ವೆ.
ತೋರ್ಲೇ ಇಲ್ಲ, ಹಂಗೆ ಗದ್ಗುಪ್ಪೆ ಇರ್ತಂಗೆ ಎರ್ಚ್ಬಿಟ್ಟು ಹೊಂಟೋದ್ಲು.
ಎತ್ತು ಎತ್ಬಿಟ್ಟು ನಿಮಗೆ ಕೊತ್ತು ಅದು ಕದ್ನು ಹಾಕಿದ, ಅದು ಯಾವ್ದಪ್ಪ ಹಸಿಮೆಣ್ಸಿಕಾಯಿ ಹಾಕಿದ.
ಒಂದ್ ಸ್ಪೂನ್ ಹಾಕು ಅಂದ್ರೆ ನಾನು ಹಾಕ್ದೆ.
ಹಂಗೆ ಕುಡಿ ಬಿಡಕ್ಕ ನಮ್ಮ ಅನ್ಕನಾಗ ಹಿಂಗೆ ಕೈ ಬಿಡ್ಕ ಕುಡಿಯೋ ನೀ ಸೌದ್ನಿಂದ.
ನಮ್ಮ ಅಮ್ಮನ್ ಸ್ಟೈಲ್ ಎಲ್ಲ ಹಂಗೆಯಾ.
ಏನಿಲ್ಲ, ಹಂಗೆ ಟೇಸ್ಟ್ ನೋಡೋದಕ್ಕನ.
ಏ, ಹಂಗೆ ನೋಡ್ಬಾರ್ದು ಯಾವತ್ತು.
ಹುಳಿ ಸಾಕಣ, ಹಾಕ್ಬಿಡಣ ಹುಳಿ
ಏನವ ಹುಳಿ ಎಲ್ಲವ ಈ ಬಡ್ಗವ ಇಲ್ಲಿ ಮಡ್ಗು ಮಡ್ಗು, ಆಮೇಲೆ ಹುಳಿ ಕಡಿಮೆ
ಬೇಕಾ?
ಏ ಉಳಿಯದೆ ಉಳಿಯದೆ, ಹ್ಞೂ ಉಳಿಯದೆ.
ಆಗ್ಬಿಟ್ರೆ ಇದದ ಭಯಂಕರ ಇದ್ದದ.
ಇನ್ನೂ ಒಂಚೂರು, ಇನ್ನೊಂದು ನಾಲ್ಕು ಕಾಳು ಉಪ್ಪು ಹಾಕ್ಲೆ.
ಉಪ್ಪು ಉಪ್ಪೇಕು ಸಪ್ಪೆ
ಇನ್ನೊಂದು ಹಾಕಲ್ಲ.
ಉಪ್ಪೇಕನ ಹಾಕು, ಇನ್ನೂ ಒಂದು ನಾಲ್ಕು ಕಾಳು ಹಾಕು ಉಪ್ಪ.
ಅನ್ಸುತ್ತೆ ನನ್ನ ಐಡಿಯಾ. ನೀ ನೀರುದಲ್ಲಪ್ಪ ಈಗ.
ಹಾಂ ಹಾಕು.
ಹ್ಞೂ, ಕೆಂಪಣ್ಣ
ಹಾಂ
ನೀ
ಎಲ್ಲಿ ಲೈನಲ್ಲಿದ್ದಾರಾ?
ಹ್ಞೂ
ಅಂತ ಓದಿಲ್ಲ ಇಲ್ಲಿ ಮಾತಾಡೋಕ್ಕೆ.
ಹ್ಞೂ, ಜಿಯೋ ಇರಿಕಿಲ್ಲ. ಅಲ್ಲಿ ತೊಲೆ ಮೇಲೆ ಮಡಗಿದ್ರೆ ಚೆನ್ನಾಗಿ ಬರ್ತದೆ.
ಹ್ಞೂ ಹ್ಞೂ ಹ್ಞೂ, ಹಂಗೆ ಅಲ್ಲಿ ಮಡಿಬೇಕ.
ನಾನು ಬ್ಲೂಟೂತಲ್ಲಿ ಮಾತಾಡ್ತೀನಿ, ತೊಲೆ ಮೇಲೆ ಮಡ್ಬಿಟ್ಟು. ಹ್ಞೂ, ಅಲ್ಲಿ ಮಡಗಿದ್ರೆ ಚೆನ್ನಾಗಿ ಕೇಳ್ತದೆ.
ಲಾಸ್ಟ್ ಫೈನಲ್ ಒಂಚೂರು ಕೊತ್ತಂಬರಿ ಸೊಪ್ಪು.
ಹ್ಞೂ
ಹ್ಞೂ,
ನಾನೇನು ಮಾಡ್ತೀನಿ ಗೊತ್ತಾ, ನಾನು ಇರ್ತೀನಿ ಮಾಡಿರ್ತಾಳೆ ಕುಡಿಯಕ್ಕೆ ಬೇಕಾದ್ರೆ ಅಲ್ಲ ಸಾಂಬಾರ.
ಹಾಂ ಹಾಂ ಹಾಂ
ತಿರ್ಗಾ ಸಪ್ರೇಟಾಗಿ ಒಂದು ಟೊಮಾಟ, ಒಂದು ಈರುಳ್ಳಿ, ಆಮೇಲೆ ಸಾಸಿವೆ ಕಾಳು, ಕರ್ಬೇವಿನ ಎಲೆ ತಗೋತೀನಿ.
ಹಾಂ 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 ಹಾಂ
ಒಗ್ಗರಣೆ ಹಾಕ್ಬಿಟ್ಟು ಚೆಂದಾಗದು ಮಸಾಲೆ ಸಣ್ಣಗೆಲ್ಲ ಹಿಂಗೆ ರುಬ್ಬಿಸ್ಬಿಡ್ತೀನಿ.
ಹಾಂ
ಹಾಕ್ಬಿಟ್ಟು ಇನ್ನೊಂದ್ಸರಿ ನೀರು ಊದ್ಬಿಟ್ಟು ಎಲ್ಲನ ಅದು ಬೆಂದಾದ್ಮೇಲೆ ಈ ಸಾಂಬಾರು ತಕ ಅದ್ರೊಳಗೆ ಕೂತ್ಬಿಡ್ತೀನಿ.
ಹಾಂ ಹಾಂ
ಏನು ಇರ್ತದೆ. ನೀನೊಂದ್ಸಲ ಇದು ಎಲ್ಲಿಗೋ ತಂದಿದ್ದೆ ಗೊತ್ತಾ, ಸ್ಕೂಲ್ಗೋ ಎಲ್ಗೋ, ಮೀನು ಸಾರು ಮೀನು ಸಾರು ನಾನು ತಂದಿದ್ದೆ ನೋಡು, ಗಾರ್ಮೆಂಟ್ ಅಲ್ಲಿ ಹೆಂಗಿತ್ತವತ್ತು.
ಎಲ್ಲಿ? ಹಾಂ ಹಾಂ, ನಾನು ತಗೊಬಂದಿದ್ದೆ. ಹಾಂ, ಗಾರ್ಮೆಂಟ್ಗೆ. ಹಾಂ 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 ಹಾಂ, ಚೆನ್ನಾಗಿ.
ಸಾಕಣ ಕೊತ್ತಂಬರಿ ಸೊಪ್ಪು
ಅದೇನೋ ಏನೋ ಸೂಪು ಸೂಪ್ ಅಂತಿದ್ದಲ್ಲ.
ಹೌದು ಹೌದು ಹೌದು,
ವಿಜಯಣ್ಣ.
ಹಾಂ, ಸಾಕು ಬಿಡವ.
ಸಾಕು. ಸಣ್ಣ ಕಟ್ ಮಾಡು.
ಸೂಪು ಸೂಪು
ಹ್ಞೂ,
ಹಾಂ
ನಾನು ಕಟ್ ಮಾಡ್ತೀನಿ ಮಡಿಕವ.
ಕಟ್ ಮಾಡ್ಕೊಡ್ತೀವಿ.
ಹಾಂ
ನಾನು ಸಣ್ಣ ಕಟ್ ಮಾಡ್ತೀನಿ ಮಾಡವ ಬೇಕಾದ್ರೆ. ಇದು ಹೆಂಗಿತ್ತು ಹಂಗೆ ಹಂಗೆ ಮಾಡಬೇಕು.
ಹಾಂ, ಹೌದು. ಅಂದರೆ ಇನ್ನೂ ತೆಳ್ಳೆ ಆಯಿತು ಅದು, ಸಾಂಬಾರು ಥರ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ, ಅದು ನಾನು ಮಾಡ್ಕೊಳ್ಳೋ ಸಪ್ರೇಟಾಗಿ.
ಹ್ಞೂ ಹಾಂ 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 ಹಾಂ
ಈಗ ನಾನು ಅದ್ರೊಳಗೆ ನೀರು ಇರ್ತೀನಿ, ನೀರು ಎಲ್ಲ ಆ ನೀರೊಳಗೆ ಈ ಸಾಂಬಾರು ಹೋದ್ರೆ ತೆಳ್ಳೆ ಆಯ್ತದಿಲ್ಲ ಅದು.
ಹಾಂ ಹಾಂ,
ಹ್ಞೂ, ಅದು ಸಕ್ಕತ್ತಾಗಿರ್ತದೆ.
ಇನ್ನು ಯಾವಾಗ ಹಿಡ್ದೀನಿ ತಿರ್ಗಾ ಬಾವಿಲಿ?
ಹಿಡಿಯೋದು ಬಾ.
ಇನ್ನೇನೇ ಹಬ್ಬ ಕಳ್ಕೊಳ್ಳಿ ಬಿಡು.
ಏ ಇದು ಹಬ್ಬ ಕಳ್ಕಡಿಯೋದು ಒಂದು.
ಹಾಂ
ಅದಕ್ಕೇನು ಗೊತ್ತಾ, ನೀರೆಲ್ಲ ಹೊಡೆದ್ಬಿಡೋ ಕೆಳೆಯ ಕೆಳಕ್ಕೆ ಒಂದು ಒಂದು ಆಳುದ್ದ.
ಹಾಂ ಹಾಂ
ಆವಾಗ ಮೀನು ಪಕ್ಕ ಸಿಗ್ತವೆ, ಬಲೆಯಲ್ಲಿ ಹಾಕೊಬಿಡ್ಬೇಕು.
ಹಾಂ ಅವಾಗ ಮಾಡಮ್ಮ, ಅದು ಯಾವುದೋ ದಡಿ ಮೀನು ಅದೇ ಅಂತಂದಲ್ಲ, ಹಿಡಿಯಮ್ಮ ಅದ.
ದೈ ದೈ ಮೀನು, ದೈ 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 ಮೀನವೇ, ದೈ ದೈ ಮೀನವೇ.
ಹಬ್ಬ ಹಬ್ಬ ಕಳ್ಕೊಳ್ಳಿ. ಆಮೇಲೆ ಹಬ್ಬ ಯಾವಾಗ ಹಬ್ಬ ಯಾವಾಗ ಅಂತ ಸಿಕ್ಕಾಬಟ್ಟೆ ಸಿಕ್ಕಾಬಟ್ಟೆ ಕಾಮೆಂಟ್ ಬಂದವೆ. ಎಷ್ಟನೇ, 5ನೇ ತಾರೀಕಲ್ವಾ?
ಹ್ಞೂ ಇಲ್ಲ,
6ಕ್ಕೆ.
5, 6, ಹಾಂ
ಏ ಇಲ್ಲ ಇಲ್ಲ, ಸೋಮವಾರ ಹತ್ತಾಡು. ಯಾವತ್ತು ಅಂದರೆ ಸೋಮವಾರ ಅಂದರೆ ಅಲ್ಲಿಗೆ ಭಾನುವಾರ ಅಂದರೆ ಶನಿವಾರ 5, ಭಾನುವಾರ 6, 7ನೇ ತಾರೀಕು ಹಬ್ಬ, 8ನೇ ತಾರೀಕು ಹೊಸ್ದುರ್ಕು.
ಹ್ಮ್
7ನೇ ತಾರೀಕಾ?
ಹ್ಞೂ
ಹ್ಮ್.
ಹಾಂ. ಈಗೆಲ್ಲ ಮಾಮೂಲಿ ಖಾರ ಹಬ್ಬ ಸ್ಟಾರ್ಟ್ ಆಗವೆ.
ಹ್ಞೂ
ಅವೇನೋ ಒಂದೇ ದಿನ ಬೆಳೀಕಿಲ್ಲ, ಎಲ್ಲ ಊರಲ್ಲೂ ಮಾಡ್ತಾ ಇರ್ತಾರೆ. ಒಂದಾದ್ಮೇಲೆ ಒಂದು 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 ಊರಾದ್ಮೇಲೆ ಒಂದು ಊರಾದ್ಮೇಲೆ ಒಂದು ಊರಾದ್ಮೇಲೆ ಮಾಡ್ತಾ ಇರ್ತಾರೆ. ನಮ್ಮದು 7ನೇ ತಾರೀಕಿಗೆ. 7ನೇ ತಾರೀಕು ಅಂತಂದರೆ ಇನ್ನೊಂದು 4 ದಿನ ಅದೇ ಅನ್ಮಂಗೆ ಚಕ್ಲಿ ನಿಪ್ಪಟ್ಟು ಇವೆಲ್ಲನೇ ಮಾಡೋಕ್ಕೆ ಸ್ಟಾರ್ಟ್ ಆಗೋದು. ದುಂಬು ಧೂಳು ಎಲ್ಲನೇ ಹೊಡಿಬೇಕು. ಇನ್ನು ದುಂಬು ಧೂಳು ಹೊಡೆದು ಮನೆಯೆಲ್ಲ ತಾರಿಸಿ ಆಮೇಲೆ ಇದ್ರ ಸಾಮಾನು ತಗೊಬಂದು ಮಡ್ಗೋದು, ಅಂಗಡಿ ಸಾಮಾನೆಲ್ಲ ತಗೊಬಂದು ಮಡಿಕೊಳ್ಳೋದು.
ಯಾವ ಥರದ ಹಬ್ಬ ಸಾಮಾನು, ಹಬ್ಬ ಸಾಮಾನು?
ಏನ ತಗೋಬರ್ಮ, ನೀನು ಬರೆಸಿದ್ಯಾ ಲಿಷ್ಟ?
ಹ್ಞೂ ನಮ್ಮೆ ತಂದು ಅವ್ರು ನಾನು ಯಾರು ಬರ್ಸ್ಕೆ ಇಲ್ಲ, ನಾನೇ ತಂದ್ಬಿಡೋದು.
ಹಾಂ ಹಾಂ.
ಹ್ಞೂ ಏನು ಒಂದು ಸೇರ್ಗೆ ಕಡಲೆ ಅರ್ಧ ಕೆಜಿ, ಅರ್ಧ ಕೆಜಿ
ಇದೆಲ್ಲ ಚಟ್ನಳ್ಳಿ ಕಡೆ ಹೋದಾಗ, ಓ ನೀನು ಆ ಸೀಟ್ ತಗೊಬಂದ್ಬಿಟ್ಟಿದ್ರೆ ಹಾಕ್ಬೋದಾಯ್ತು ಹಂಗಾರೆ.
ಏನ
ಅದೇನೋ ಸೀಟ್ ಅಬಿ ಅಂದಲ್ಲ, ರಟ್ಟು ರಟ್ಟು ಇದಾಕದು ಬುಕ್ಕು.
ಅಂತು ನಿನ್ಗೆ ಜ್ಞಾಪನ ಮಡಿಕಿಲ್ವಾ?
ಫೋನ್ ಮಾಡಿ
ಮರ್ತೇ ಬಿಟ್ಟೆ.
ಹಣ್ಸವು ಎಲ್ಲ ಇತ್ತು ಬರ್ತಾರೆ.
ಹ್ಞೂ,
ರೀ, ಇವಾಗ ತಕ ಬರೋಗು ಮಿಕ್ಕಂದ್ರೆ ಆಯ್ತು.
ಏ ಅವೇಕನ ತಂದು ಮಿಕ್ಕವೇ. ನಾನು ನಿನ್ನ ಓಲೆ ಫೋನ್ ಮಾಡಿದಾಗ ಜ್ಞಾಪನ ಮಡಿಕಿಲ್ವಾ?
ನಾನು ಈಗ ನೆನ್ಪು ಮಾಡ್ಕತಾನೆ.
ಥೂ ಹೋಗು. ಆಮೇಲೆ ಸಪ್ಲೆ ಪಿನ್ನು ಹಂಗಾರೆ ಒಂದು ಎಲ್ಲ ಬುಕ್ಗಳೆಲ್ಲ ತಗೊಂಡ್ಬಿಡು, ಅಲ್ಲೇ ಕೊಟ್ಬಿಡ್ತೀನಿ 5 ನಿಮಿಷಕ್ಕೆ.
ಹ್ಞೂ, ಸ್ಟೆಪ್ಲೈಸರ್ ಇಲ್ಲೇ ಬೇ. ಹಾಂ ಹಾಂ ಹಾಂ.
ಬರ ಬನ್ನಿ ಹೊಡ್ಕೊಟ್ಬಿಡ್ತೀನಿ. ಹಾಂ, ಬೇಯ್ಬೇಕು, ಇನ್ನು ಹೊರೆ ಎಲ್ಲ ಆರಬೇಕು, ಇನ್ನು ಹೊರೆ ಆರ್ಬೇಕು ಚೆಂದಾಗಿ.
ಇನ್ನೂ ಕುದಿಬೇಕಾ? ಹಾಂ ಹಾಂ. ಬೇರೆ ಊರ ಕಡೆ ಮೀನು ಏನು ರೇಟ್ ಇರ್ತವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಮ್ಮ ಹಳ್ಳಿ ಕಡೆ 15 ರೂಪಾಯಿ, 150 ರೂಪಾಯಿ. ಏ 15, ಅದು ಸೊನ್ನೆ ಬಿಟ್ಬಿಟ್ಟೆ ಅಷ್ಟೇ ಯಾಕನ, ಸೊನ್ನೆ ಬಿಟ್ಬಿಟ್ಟೆ ಅಷ್ಟೇ.
ಎಲ್ಲ ಬೆಚ್ಚೋಗಾರು ಯಾರಪ್ಪ ಎದ್ದ ಬಿದ್ದ 15
ಹಾಂ
15 ರೂಪಾಯಿ ಆಗಿದೆ ಎಲ್ಲ
ರೂಪಾಯಿಗೆ ಅಂತ.
ಹಾಂ,
ತಗೊಂಡ್ಬಿಡೋದು.
ಹ್ಞೂ
ಸೊನ್ನೆ ಬಿಟ್ಬಿಟ್ಟಿದೆ, 150 ರೂಪಾಯಿ. ಬೇರೆ ಕಡೆ ಹೆಂಗೋ ಗೊತ್ತಿಲ್ಲ ಒಟ್ಟಿನಲ್ಲಿ. KRS ಇಲ್ಲೆಲ್ಲ ಮಾರ್ತಾ ಇರ್ತಾರಲ್ಲ, ಅಲ್ಲೂ ಅಷ್ಟೇ.
ಗೆಳೆಯ ಒಂದು
ಅಲ್ಲಿ ತಗೋಬೇಕು, ಇಷ್ಟಿಷ್ಟು ದಪ್ಪ ಇರ್ತವೆ ಮೀನು.
ನಮ್ ಕಡೆಗ್ ಬಂದದ.
ಅದೇನೇ ಎಷ್ಟೇ ಅಲ್ಲಿ ಹೊಲ್ತ ಮಾಡ್ಕೊ ತಿನ್ನೋದಲ್ಲಿ ಗೆಳೆಯ ಒಂದಿಷ್ಟು ನಳ್ಳಿ ತರ್ಬೇಕಲ್ಲ.
ನಳ್ಳಿಯ ಅದರಲ್ಲಿ ಏನು ಅಂಶ ಇರ್ತದೆ ಕಣೆ?
ಹ್ಞೂ ನಳ್ಳಿ ತರ್ಬೇಕಲ್ಲ, ಸೂಪ್ ಕುಡಿಬೇಕು.
ಅಯ್ಯೋ, ಬರೀ ಮೂಳೆ ಬರೀ
ಸೂಪು.
ಸೂಪು ನಲ್ಲಿ ನಲ್ಲಿ
ತಿನ್ನೋದಯ್ಯ.
ಹಾಂ ಹಾಂ.
ನಿನ್ಗೆ ಎಷ್ಟು ಒಳ್ಳೇದು ಗೊತ್ತದು, ಒಂಥರ ಚಂದ.
ಏನು ಮಾರ್ತಾ ಇರ್ತಾರಲ್ಲ ಅವತ್ತು ಮೈಸೂರಲ್ಲಿ ನಾವೇ ನೋಡಿದ್ವಲ್ಲ.
ತಂದು ಅವತ್ತು ತರ್ಬೇಕಿತ್ತು. ಏನು ಮಾಡಿ ನಮ್ಮ ಬಾಡಿಗೆಗಳು ಎತ್ತೆತ್ತಾಗ ಹೋಯ್ತಿದ್ವಲ್ಲಪ್ಪ ಅವತ್ತು ಬರಕ್ಕೆ.
ಬಾಡಿಗೆ ಎತ್ತ ತಗೋದು. ಹಾಂ
ಇಲ್ಲ ಒಂದು ದಿವಸ KRS ಕೊಂಟೋಗದ ಒಳ್ಳೆ ಮೀನು ನಳ್ಳಿ ಸಿಗ್ತವೆ, ಹೊತ್ನಂತೆ ಹೊಂಟು ಬಿಡೋದ, ತಂದು ಬಿಡೋದು.
ಹಾಂ ಅಲ್ಲಿ. ಹಾಂ,
ಮೀನು ನಳ್ಳಿ ಎರಡು ಒಟ್ಟಿಗೆ ಮಾಡ್ತಿದ್ದ ನಾವಾಗ.
ನಡಿ ನಡಿ ಹೋಗೋದಾತ ಮನೆ.
ಏ ಎಕ್ಕಲು ಎಕ್ಕಲ್ಲ ದಪ್ಪ ನಳ್ಳಿಂಗೆ ಅದ ಹಿಂಗೆ ಅಂದ್ಬಿಟ್ಟು ಮಕ್ಳಿಗೆ ತಿನ್ಸ್ಬೇಕು, ಎಷ್ಟು ಒಳ್ಳೇದು ಗೊತ್ತಾ, ಸೂಪರ್.
ಹಾಂ ಹಾಂ ಹಾಂ. ನಳ್ಳಿ.
ಹ್ಞೂ ಅವ ಅಕ್ಕ ಹೆಂಗಿದ್ರು ನೋಡಿ, ಹೆಂಗೆ ತಗೋತಿದ್ರು ಅವತ್ತು.
ಅಯ್ಯ,
ಹಾಂ, ಎಲ್ಲಿ?
ಹ್ಞೂ ಹೆಂಗ್ಸ್ರು ಅದೇ ಮೈಸೂರಲ್ಲಿ.
ಹಾಂ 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 ಹಾಂ.
ಹ್ಞೂ ಹೆಂಗ್ಸ್ರು ಅಂತ ಕ್ಲೀನ್ ಮಾಡಿಸ್ತಾಯಿದ್ರು.
ಅಲ್ಲೇ ಕ್ಲೀನ್ ಮಾಡಿಸ್ತಾದ್ರು.
ಹ್ಞೂ
ಅವು ಸುಟ್ಕೊಂಡೆಲ್ಲ ತಿಂತಾರೆ ಅಪ್ಪ ನಳ್ಳಿ.
ನಾವೇ ತಿಂತಿದ್ದೋ.
ಹಾಂ
ಬೆಂಕಿ.
ಕುರಿ ಮೇಯ್ಸಕ್ಕೆ ಹೋದಾಗ ಲೋಕಮನೇಲಿ ಕಲ್ಲು ಎತ್ತೋದು ಇಟ್ಕೊಳ್ಳೋದು ಸುಟ್ಕೊ ತಿನ್ನೋದು ಹೆಂಗಿತ್ತು ಗೊತ್ತಾವತ್ತು.
ಹಾಂ ಹಾಂ. ಈ ಕಮ್ಮಿ ಉರಿಲಿ ಬೇಯಿಸ್ತಾರದು, ಜಾಸ್ತಿ ಉರಿಲಿ ಮೊದಲು ಬೆಂದಾಯ್ತು, ಆಮೇಕೆ ಕಮ್ಮಿ ಉರಿಲಿ ಇನ್ನೂ ಚೆನ್ನಾಗಿ ಎಷ್ಟು ಒಂದು ಹತ್ತತ್ರ ಕಾಲು ಗಂಟೆ ಈ ಬರೀ ಮಸಾಲ ಬೇಯಿಸ್ತಾರದೇ ಕಾಲು ಗಂಟೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಉಪ್ಪತ್ತದೆಲ್ಲ ಈಗ ಚೆಂದಾಗಿ ಉಳ್ಬೇಕು ಗೆಳೆಯ. ಮೀನು ಸಾರು ಇದು. ಹ್ಞೂ ಕಾಲು ಗಂಟೆ ಆಯಿತು. ಅದು ಮಸಾಲೆ ಬೇಯ್ತು ಅಂದರೆ ಮೀನು ಸಾರು ಆದಂಗೆ.
ಹಾಂ, ಏಕೆಂದರೆ ಈಗ ಗೊತ್ತಿಲ್ಲದೆ ನೀವು ಬೇಕಾದ್ರೆ ಒಂದ್ಸಲ ಮಳದೇಟ್ಗೆ ಹಾಕ್ಬಿಡೋರು ಇರ್ತಾರೆ.
ಹ್ಞೂ
ಈಗ ಬೇಯಿಸ್ತಾ ಇರೋದೇ ಕಾಲು ಗಂಟೆಯಿಂದ ಬೇಯಿಸ್ತಾ ಇರೋದು ಇದು.
ಚಂದಾಗಿ ಬೆಂದಿ ಅದು ನೊರೆ ಒಂಚೂರು ಇಲ್ಲಿ ನೊರೆ ಬರ್ತದಲ್ಲ, ಈ ನೊರೆ ಇರಬಾರ್ದು ಒಂಚೂರು.
ಹಾಂ, ಇನ್ನೂ 10 ನಿಮಿಷ ಬೇಕಾ?
ಇನ್ನೊಂದು ಗೊತ್ತಿದ್ದಿಲ್ಲಪ್ಪ.
ಕುಡಿ ಬಾಬಾ
ಹ್ಞೂ, ಕೊತ್ತಿ ಏನೋ ರಾಜ ರಸ್ವ ಓಡಾಡ್ತವೆ.
ಕುಡಿ.
ಯಾರ ಕರೆಂಟ್ ರೊಟ್ಟಿಲಿ ಸಾಕವ್ರೆ, ಬೇರೆ ರೊಟ್ಟಿಗೆ ಬರ್ತವೆ, ತಿನ್ಕೋತವೆ, ಹಂಗಾಣೆ ಹಿಂಗಾಣೆ ನುಗ್ಬಿಟ್ಟು ಹೊಂಟೋಯ್ತವೆ. ಓಕೆನಾ? ತಗೋ. ಇವತ್ತು ಯಾವ ವಾರ? ಶುಕ್ರವಾರ ಬಾ,
ಹ್ಞೂ ಗುರುವಾರ.
ಗುರುವಾರ.
ಗುರುವಾರವಾ? ಗುರುವಾರ, ಶುಕ್ರವಾರ, ಶನಿವಾರ ಬಾ, ಇನ್ನೂ 4 ದಿನ ಮಡಿಕ ತಿನ್ಬೋದು.
ಅಯ್ಯೋ ಈ ಮೀನೆಲ್ಲ ಬೆಂದಾಯ್ತವೆ.
ಅಯ್ಯಯ್ಯಪ್ಪ,
ನಮ್ಮ ಮಟ್ಟಿಲಿ ಹಂಗೆಯಾ?
ಏ ಮೀನು ತಿನ್ನಕ್ಕಾಗಲ್ಲ.
ಆಯ್ ಮೀನ್ ತಿನ್ನಕ್ ಕೈಗಿಲ್ಲ.
ಬೇರೆ ಮಟನ್ ಮಡಿಕೋಬೋದು, ಮೀನು ಮಡಿಕಾಗಲ್ಲ, ಕಲ್ಸೈತವೆ.
ಹಾಂ ಹಾಂ, ಅಲ್ಲ ಮೀನು ಖಾಲಿ ಆಗೋಯ್ತವೆ.
ಎಲ್ಲೋ ಎಲ್ಲ ಎಷ್ಟು
ಸಾರು
ನೀವು ಬೇಕಾದಷ್ಟು ಹಾಕೊಳ್ಳಿ.
ಸಾಂಬಾರು ನಾನು ಹೇಳ್ತಾ ಇರೋದು. ಇನ್ನೇನು ಎಷ್ಟು, ಇನ್ನೂ ಒಂದು 5 ನಿಮಿಷ ಬೇಯಬೇಕಾ?
ಸಾಕು ಸಾಕು. ಅದೇನು ಕಂಡೆಲ್ಲ ಹಂಡಿಡ್ತಾ ಇದ್ರೆ ಕದ್ರಕ್ಕೆ ಮೇಲೆ ಹಿಂಗೆ ಅನ್ನೋ ಸಾಕು. ಉಪ್ಪಿದಲ್ಲಿ
ಉಪ್ಪು ಇಲ್ಲ ನಿಧಾನ.
ಹ್ಞೂ ಕೊತ್ತಂಬರಿ ಸೊಪ್ಪು ಕೊಡವಿಲ್ಲಿ
ತಾಳೆ.
ಕೊತ್ತಂಬರಿ ಸೊಪ್ಪು.
ಪುಸ್ತಕ ಪುಸ್ತಕ ಹಾಕ್ಬಿಡು ಬಿಡು.
ಹಾಂ ಹಾಂ, ಆಯಿತಾ? ಇದೇ ಥರ ಏನೇನು ಐಟಮ್ ಹೇಳ್ದ ಆ ಥರ ಐಟಮ ಹಾಕೊಳ್ಳಿ, ಪಿಸ್ಸಾರು ಮೀನಿಂದ ಸಾಂಬಾರು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಏನೂ ಇಲ್ಲ, ಇನ್ನು ಮುಗೀತು. ಇದು ಸಾಂಬಾರೆಲ್ಲ ಬೆಂದೈತಲ್ಲ, ಆ ಪೀಸ್ ತೆಗ್ದು ಒಳಗೆ ಮಡಗಿದ್ರೆ, ಹಿಂಗೆ ಮೆತ್ತಗೆ ಮಡಗಿದ್ರೆ ಮೀನಿನ ಸಾಂಬಾರು, ಹಾಂ, ಮೀನಿನ ಸಾಂಬಾರು ಕೆಲಸ ಮುಗೀತು ಅಷ್ಟೇ.
ಮುಗೀತು. ಮೀನು ಗಬ್ಬಕ್ಕೆ ಬಂದಿದ್ದಕ್ಕೆ ಅದು.
ಹಬ್ಬ 7ನೇ ತಾರೀಕೆ, 7ನೇ ತಾರೀಕೆ ಸ್ಟಾರ್ಟ್ ಉಪವಾಸ ಹಬ್ಬ.
ಹ್ಞೂ
9ನೇ ತಾರೀಕು ಇರಬೇಕು ಇದು ಮರಿ ಊಟ.
ಏಯ್ 8ಕ್ಕೆ ಮಂಗಳವಾರ, ಸೋಮವಾರ ಹಬ್ಬ, ಮಂಗಳವಾರ.
8ಕ್ಕೆ.
ಸೋಮವಾರ ಬಿ ಹಬ್ಬ, ಸೋಮವಾರ ಹಬ್ಬ ಹಂಗಾರೆ ಕರೆಕ್ಟಾಗಿ ಬಿದ್ದದೆ ನಮ್ಮೂರಲ್ಲಿ.
ಹ್ಞೂ ಸೋಮವಾರ ಹಬ್ಬ, ಮಂಗಳವಾರ ಸುಡ್ಕೋ. ಹ್ಞೂ ಕರೆಕ್ಟಾಗಿ ಬಿದ್ದದೆ.
ಮಂಗಳವಾರ ಮರಿ ಕುಯ್ಯೋದು ನಮ್ಮೂರಲ್ಲಿ ಅತಿ ಹೆಚ್ಚಾಗಿ ಮಂಗಳವಾರ ಬೇಯ. ಮಂಗಳವಾರ ಹಬ್ಬ ಅಂತಂದರೆ ಯಾವುದಪ್ಪ ಅದು ವರ್ಷದುಡ್ಕೆ ಚೆನ್ನಾಗಿ ಬಿದ್ದದೆ ಹಂಗಾರೆ. ನಮಗೆ ದೊಡ್ಡ ಜೋರ ಹಬ್ಬ ಅಂತಂದ್ರೆ ಉಪವಾಸ ಹಬ್ಬ, ಜೋರ ಹಬ್ಬ ನಮಗೆ ಉಪವಾಸ ಹಬ್ಬ ಅಂದರೆ.
ಆಮೇಲೆ ಈಗ ನೋಡು, ಈ ಫ್ಲೇವರ್ ಬರ್ತದೆ, ಈಗ ಫ್ಲೇವರ್.
ಆದರೆ ಜೋರಾಗಿ ಮಾಡಿಕ್ಕಿಲ್ಲ ನಾವು ಹಬ್ಬವ, ಒಂದು 2 kg 3 kg ತಗ ಮಾಡ್ತೀವಿ ಅಷ್ಟೇ. ಮೊದಲೆಲ್ಲ ಮರಿನೇ ಕೊಯ್ತಿದ್ರು.
ಹ್ಞೂ ನಮ್ಮ ಕಡೆ ಇದಲ್ಲ, ನಮ್ಮ ಕಡೆ ಯಾರು ನೆಂಟ್ರಿಗೂ ಹೇಳಲ್ಲ ಇದಕ್ಕೆ.
ಹ್ಞೂ, ಶಿವರಾತ್ರಿ, ಶಿವನಹಬ್ಬ, ಶಿವನಹಬ್ಬ, ಶಿವನಹಬ್ಬ.
ನಿಮ್ಮದು ಮಾರ್ಲಮ್ಮಿ ಮಾಡ್ತಾರಲ್ಲ, ಅದ ನಾವು ಶಿವನ ಹಬ್ಬ ಅಂತ ಮಾಡ್ತೀವಿ. ಹಾಂ ಅದು ಜೋರು ನಮಗೆ ಅಂದರೆ ನೆಂಟ್ರು ಕರೆಯೋದು.
ಹಾಂ ಹಾಂ ಹಾಂ
ಅದು ಅಲ್ಲ, ಮಾರ್ಲಮ್ಮಿನೂ ಶಿವನ ಹಬ್ಬನೂ 8-8 ದಿವಸ ಒಂದು 5-5 ದಿವಸ ಗ್ಯಾಪ್ ಇದ್ದರೆ, ಒಂದೇ ಸಲ ಬಿದ್ದರೆ ಅದು ಇಲ್ಲ.
ಹಾಂ, ಅದು ಇಲ್ಲ.
ಹ್ಞೂ ನೀರು ಆಗಲಿ ನೋಡಿ.
ಹಾಕನ ಮೀನಾ ಏನ?
ಹ್ಞೂ
ಹಾಂ, ಏ ಮುಂದಾಗ ಹೋಗೋದೆ ಇದು ಉಪ್ಪು.
ಸೂಪರ್. ಈಗ ಏನು ಅಪ್ಪ ಮೀನು ಹಾಕೋದು ಸರಿ ಆಯ್ತದೆ.
ಹಾಂ,
ಮೀನಿಗೆ ಏನೋ ಉಪ್ಪು ಹಾಕಿದ್ರ?
ಹ್ಞೂ, ಇಲ್ಲ ಏ ಮೊದ್ಲು ಹಾಕಿದ್ಲು, ನಾನೆಲ್ಲೋ ತಿರ್ಗಾ ಉಜ್ಬಿಟ್ನಲ್ಲ.
ಹಾಕಿಲ್ಲ ತಾನೆ? ಬಿಡು ಏನೋ
ಅದು ಇಷ್ಟ ಇಷ್ಟು ರುಚಿ ಹಾಕಿದೆ.
ಏನು ಖಾರ ಖಾರನ ಹೊಡಿತದ ಒಂಚೂರು.
ಮೀನಿಗೆ ಸರಿ ಆಯ್ತದೆ ಕಣ.
ಖಾರ ಹೊಡಿಲಿ ತಗೋ.
ಹೊಡಿಕಿಲ್ಲ, ಖಾರ ಹೊಡಿಕಿಲ್ಲ, ಖಾರ ಇಲ್ಲ ಕಣ.
ಹಾಂ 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 ಹಾಂ
ಅದಲ್ಲ, ಈಗ ಮೀನು ಹಾಕಿದ್ರೆ ಸಡನ್ ತಿನ್ನಬಾರ್ದು. ಈ ಸಾರು ಫುಲ್ಲು ಕೋಲ್ಡ್ ಆಗಬೇಕು.
ಹಾಂ
ಆ ಕೋಲ್ಡ್ ಆಗೋದಕ್ಕೆ ಮೀನಿಗೆ ಕರೆಕ್ಟಾಗಿ ರುಚಿ ಹಿಡಿತದೆ.
ಹಾಂ, ಈಗೇನು ಹೆಂಗಿದ್ರು ತಿನ್ನಲ್ವಲ್ಲ.
ಈ ಸಡನ್ ಅದೇ ಈಗ ಮೀನು ಕರೆಕ್ಟಾಗಿ
ನೈಟೇ ಏನೋ.
ಹ್ಞೂ, ಈಗ ಹೆಂಗಿದ್ರು ಈಗ ಮಧ್ಯಾಹ್ನದ ಅನ್ನ
ಮಿನಿಮಮ್ 1 ಅವರ್ 2 ಅವರ್ ಒಣಗುರಿಬೇಕು. ಆಯ್ತಾ?
ಹ್ಞೂ, ಅನ್ನ ಅದೇ, ತರಕಾರಿ
ತಿನ್ಬೇಕಲ್ವಾ?
ಆಯ್ತಾ?
ಇದು ತಿನ್ನೋದು
ಸಾಂಬಾರ್ ಅದೇ.
ಹ್ಞೂ ಬನ್ನಿ.
ಅನ್ನ ತಿನ್ಬೇಕಲ್ಲ ಹೆಂಗಿದ್ರು, ಬರೀ ಸಾರು ಮಾತ್ರ ಬಿಟ್ಕೊಳ್ಳೋದು.
ಹಾಂ ಮೀನ ಮೇಲ್ಮೇಲ್ಗೆ ಹಾಕು ಒಂದೊಂದು ಕಡೆಯಿಂದ.
ಮೆಲ್ಮೆಲ್ಗೆ ಫೇವ್ರೇಟು ತಲೆ, ತಲೆ ಫೇವ್ರೇಟು.
ಹ್ಞೂ ತಲೆ ಹಾಕು.
ಜಾಸ್ತಿ ಮೂಳೆ.
ಎರಡು ತಲೆ ಅವೆ.
ಬರಬರ್ನ ಹಾಕ್ಬೇಕು.
ಓ, ಬರಬರ್ನ ಹಾಕ್ಬೇಕಾ ಇದು?
ಒಂದು ಹಂಗೆ ಹಾಕು ಹಂಗೆ.
ಚಕ್ಲಿ ಬಿಡ್ತಾರಲ್ಲ, ಎಣ್ಣೆ ಒಳಕ್ಕೆ ಚಕ್ಲಿ ನಿಪ್ಪಟ್ಟ.
ಹಂಗೆ. ಹಂಗೆ, ಗೋಬಿ ಗೋಬಿ ಬಿಡ್ತಾರಲ್ಲ ಹಂಗೆ.
ಗೋಬಿ ಬಿಡ್ತಾರಲ್ಲ ಹಂಗೆ.
ಒಂದು ಈ ಸೈಡ್ಗೆ ಹಾಕು, ಆ ಸೈಡ್ಗೆ ಇಲ್ಲ ಹಾಕಿಲ್ಲ ಮೀನ. ಅಲ್ಲಿ ಅಲ್ಲಿ ಹಾಕು, ಹಂಗೆ ಅಲ್ಲಿಗೆ ಹಾಕು, ಅಲ್ಲಿಗೆ ಹಾಕು, ಅಲ್ಲಿ ಅಲ್ಲಿಗೆ ಹಾಕು, ಇಲ್ಲಿಗೆ ಹಾಕು.
ಇಲ್ಲಿಗೆ.
ಹ್ಞೂ, ಹಾಕು. ಯಾಕೆ ಮೆಲ್ಲಗೆ ಬಿಡು, ಏನೂ ಇಲ್ಲ.
ಮಕ್ಕಾರ್ಬಿಟ್ಟದು ಬಿಸಿ ಬಿಸಿ.
ನೀರು ಅರ್ಧ ತುಂಬಿದೆ ಅದ್ರೊಳಗೆ.
ಹಾಂ.
ಇನ್ನೂ ಸಪ್ಪೆ ಬರ್ತದೆ ನೀರು.
ಆಗಾಯ್ತು.
ನೋಡಿ, ಇನ್ನೂ ತೆಳೆ ಬರ್ತದೆ ಸಾರು ಈಗ.
ಹಾಂ.
ಉಪ್ಪೆ ಹಾಕಕ್ಕೆ ನಿಂತಿದ್ದಲ್ಲ.
ಇರಲಿ.
ಸಾರು ಕರೆಕ್ಟಾಗಿ ಮಾಡಿ ಅವರು.
ಹಾಂ.
ಹ್ಞೂ.
ಇದು ನಾನು ಎಗ್ ರೈಸ್ ಮಾಡೋ ಪಾತ್ರೆ.
ಇದು ಚೆನ್ನಾಗಿದೆ.
ಹಾಂ. ಓ, ಇದನ್ನೇ ಇಟ್ಕೊಳ್ಳಿಲ್ವೇನೋ ನಾವು?
ಹಿಂಗೆ ಓ.
ಫೋಟೋವ ಮೀನಂದ.
ಯಾವ ಫೋಟೋ ಇಟ್ಕೋಬೇಕಿತ್ತ?
ಹಾಂ.
ಹಾಕಿದ್ಮೇಲೆ.
ಏ ಗೆಳೆಯ, ಸಾಕು.
ಹಾಂ.
ಮೇಲೆ ಮುತ್ಲೆ ಮುತ್ಲೆ ತಗೋಬಾ.
ಸಾಕಾ? ಹಾಂ, ಇದೇ ಥರ ಇಷ್ಟೆಯಾ?
ತಟ್ಟೆ ಇಲ್ಲೇ ಐತೆ ಹಿಂದೆ ನೋಡು.
ಇಷ್ಟೇ.
ಮೀನು ಸಾಂಬಾರು ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಇದೆ.
ಧನ್ಯವಾದಗಳು, ಧನ್ಯವಾದಗಳು. ಹಾಂ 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 ಹಾಂ
ಮೀನು ಹಾಕಿದ್ಮೇಲೆ ಗೆಳೆಯ, ಹುಷಾರಾಗಿ ಯಾಕೆ ಕಲ್ಸೋಯ್ತವೆ. ಹಾಂ, ಒಂದು ಸಲ ಹಿಂಗೆ ಸುಮ್ಮನೆ, ಹಾಂ, ಒಂಚೂರು ಅಷ್ಟೇ, ಮುಗೀತು. ಹಾಂ.
ಹಾಂ, ಹಾಕು. ಫೈನಲ್ಲು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮೀನು ಸಾಂಬಾರು ಆಗೋಯ್ತು.